ಅಂತೂ ಇಂತೂ ರಾಜು ಮಾವನ್ ಬೆಟ್ಟ ಆದ್ನೆ, ಭಾಳ ದಿನ ಆಗಿತ್ತು ಬೆಟ್ಟಿನ ಆಗಿದ್ದಿಲ್ಲ. ಸರಸು ಅಕ್ಕ ಅತ್ತಿ ಎಲ್ಲರೂ ಬೆಟ್ಟ ಆದ್ರು. ಬಡ ಬಡ ಮನೆಗೆ ಸೇರ್ಕೋಬೇಕು ಈಗ. ಹೋಗಿ ಏನಾರು ಗೊತ್ತಾತಂದ್ರೆ ಮುಗೀತು, ಇನ್ನೊಮ್ಮೆ ಮನೆ ಬಿಟ್ಟು ಹೊರಗೆ ಕಳ್ಸಂಗಿಲ್ಲಕಿ. ಬಡ ಬಡ ಹೋದ್ರತ್ ಮನೆಗೆ.
ಏ, ಈಕೆ ಸಾವಿತ್ರಕ್ಕನ ಮಗಳ ರಕ್ಷಿತಾ ಅಲ್ಲ ಆಕೆ? ಏ ರಕ್ಷಿತಾ!
ಯವ್ವ, ಯಾರ ತಗಲಕೊಂಡು ಬಿಡಿ ಯಾರ್ದ ಕೈಯಾಗ ನಾನು. ಯವ್ವ, ಚಾಡ್ ಬುರ್ಕಿ ಕೈಯಾಗ ಸಿಕ್ಕೊಂಡೆಲ್ಲ.
ಈ ಕಡೆ ಬಂದಿದ್ದಿ?
ನಮ್ಮ ಫ್ರೆಂಡ್ ಮನೆ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೆ, ಲಕ್ಷ್ಮಿ ಮನೆಗೆ.
ಹೋ ಬಂದೇನ ನಿಮ್ಮ ಅತ್ತೆ ಮನೆಗೆ?
ಯವ್ವ, ಇಲ್ವಾ, ನಾ ಯಾಕೆ ಹೋಗ್ಲಿ? ನಮ್ಮವ್ವನ ಹೋಗೋದಿಲ್ಲ, ನಾ ಯಾಕೆ ಹೋಗ್ಲಿ?
ಮನೆಗೆ ಹೊಂಟೇನೆ?
ಹಾಂ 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 ಮನೆಗೆ ಹೊಂಟಿದ್ದೆ. ಆಯ್ತಾ ಹೇಮಕ್ಕ, ಬರ್ತೇನೆ. ಹಾಂ, ಬರ್ತೇನೆ.
ಹಾಂ, ಆಯ್ತು, ಹೋಯ್ ಬಾ.
ಪೀಡ ಇದ್ದಂಗೆ ಹೋದೆ ಪಿಸಾಚಿ ಅಂದ್ರೆ ಬಂದೆ ಗವಾಕ್ಷಿ ಅಂತ. ಅಲ್ಲಿ ತಂದಿರ್ತೈತಿ, ಇಲ್ಲಿ ತಂದಿರ್ತೈತಿ. ಥ, ಇಲ್ಲೇ ಇದ್ದುರಾಗ ಮನಿ ಇದ್ದು ಏನು ಒಂದು ಎರಡು ತಾಸಿನ ಹಾಳು ಇದ್ದಂಗೆ ಆಗೈತೆ ನೋಡಿ ನಮಗೆ. ಇಂಥವಕ್ಕೆಲ್ಲ ಚಾಡ್ ಬರ್ಕ ಕೈಯ ಸಿಕ್ಕು ಎಲ್ಲಾರ. ನಮ್ಮವ್ವ ಭಾಳ ಇದಾದ ಅಳ್ಕೆ ಅಂಕರ.
ರಕ್ಷಿತಾ.
ಅಪ್ಪ, ನೀ ಏನು ಇಲ್ಲಿ ಬಂದಿ?
ಏ, ಇಲ್ಲೇ ಒಂದಿಟ್ಟು ಕೆಲಸ ಇತ್ತ, ಬಂದಿದ್ನ್ಯಾ.
ಅಲ್ಲಪ್ಪ, ಆಕಿ ಆ, ಹೇಮಾ ಅದ ಅಲ್ಲ, ಆ, ಸರಸ್ವತಿ ಅಕ್ಕಾರ ಅವ್ವಾರ ಆ, ಅಲ್ಲಿ ಅವ್ರ ಮನೆಗೆ ನೋಡಿದ್ನೆ ಒಮ್ಮೆ ಅವ್ರ ಊರಾಗ. ಇಲ್ಯಾಕೆ ಬಂದಾಡಿಕಿ?
ಅವ್ರ ಅವನ್ ತವ್ರ ಮನೆ ಇದು.
ಹೌದನ? ಥೂ, ಈ ಊರಾಗ ಯಾರು ಇಲ್ಲ ಏನ ಮನಿದ್ದ ದೂರ ದೂರ ಮನಿ ಅದಾವ ಅಂದ್ರೆ ಬಂದು ಹೋದ್ರೆ ಗೊತ್ತಾಗಂಗಿಲ್ಲ ಅಂದ್ರೆ ಇದು ಚಾಡ್ ಬುರ್ಕಿ ಎಲ್ಲಿ ಹೋಗಿ ಆ, ಈಕಿಗೆ ಶಾಂತಕಮ್ಮ ಅವ್ರ ಸೊಸಿಗೆ ಅಂದ್ರೆ ಹೇಳಿದ್ರೆ ಆಕಿ ಸೀದಾ ಅವಾಗ ಎತ್ತಿ ಎತ್ತಿ ಅಂತ ಫಿಟ್ಟಿಂಗ್ ಇಟ್ಟ ಬಿಡ್ತಾಳೋ ಅಪ್ಪ.
ಏ, ಏನಾರ ಅಂದ್ರೆ ಬಂದು ಏನಾರ ಹೇಳೋಣಂತ ನಡಿ.
ಅಲ್ಲ, ಒಂದು ಎಷ್ಟು ಮುಂಜಾನೆ ಹೋಗ್ಯಾರ, ಮಧ್ಯಾಹ್ನ ತಿರುಗ್ತೆ ತಂದೆ ಮಗಳು ಇಬ್ರು ಹೋಗ್ಯಾರ ಇವ್ರು ಬೆಸ್ರು ಗುಡ್ಕೊಂತ. ಎಲ್ಲಾರ ಹೋಗಿರ್ಬೇಕು ಅನ್ಬೇಕು ಇವ್ರು. ಮನೆ ಕಡೆ ಎಸನಾರ ಐತೇನಿಲ್ಲ. ಈಕಿ ಪುಸ್ತಕ ತರಕೊಂಟ ಅಂತ ಎರಡು ದಿನ ಸಾಲಿ ಬಿಟ್ಟಿದ್ದೆ. ಥೋ, ಶಾಲೆ ಅಂತ ನೋಡು, ಕಾಲೇಜ್.
ಸಾವಿತ್ರಿ.
ಬರ್ಬೇಕು ಬರ್ಬೇಕು.
ಏನಾತು ಮಾರಯ್ಯ ನಿಂದು?
ಏನಾತ ನೀವ್ ಹೇಳ್ಬೇಕು.
ನಾ ಏನು ಹೇಳಿ?
ನೀ ಏನು ಹೇಳಂದ್ರ ಮುಂಜಾನೆ ಯಾವ್ದೋ ಒಂದು ಫೋನ್ ಬಂತು, ಬೆಸಗುಡ್ಕೊಂತ ಹೋದ್ರಿ, ಮಧ್ಯಾಹ್ನ ತಿರುಗ್ತ. ಎಲ್ಲಿ ಹೋಗಿದ್ರಿ ನೀವು?
ಅದ ಹೇಳಿದ್ನಲ್ಲ, ಜಾತ್ರೆ ಸಂಬಂಧ ಪಟ್ಟಿ ಸ ಎತ್ತಾಕ ಅದು ಇದನ್ನ ಮಾತಾಡಕ ಗೌಡ್ರು ಕರೆದಿದ್ರು, ಅಲ್ಲಿ ಹೋಗಿದ್ನೆ ಅಂತ ಹೇಳಿದ್ನಲ್ಲ.
ಹೌದನ? ಹಾಂ ಹಾಂ ಹಾಂ, ಇರ್ಲ. ಏನು ಸತ್ಯ ಏನು ನೀವು ಮುಚ್ಚಿಟ್ರು ಅದು ಹೊರ ಬೀಳೋದೇನು ಭಾಳ ದೂರ ಇಲ್ಲ. ಹ್ಞೂ, ಇರ್ಲಿ ಇರ್ಲಿ.
ಆಯ್ತು ತಗೋ, ವೆಹಿಕಲ್ ಮರಿ ತೊಗೊಂಬರ್ತೇನೆ, ಊಟಕ್ಕೆ ಹಚ್ಚು.
ಯಾಕ ನಿಮ್ಗೆ ಗೌಡ್ರು ಏನು ಮಾಡ್ಸಿದ್ದಿಲ್ಲ ತಿನ್ನಾಕ? ಪಟ್ಟಿ ಎತ್ತಕ್ಕ ರೊಕ್ಕ ಕೇಳಕ್ಕೆ ಕರೀತಾರ, ಊಟ ಮಾಡ್ಸಿಲ್ಲ ಅವ್ರು?
ಮನೆಗೇನು ಕರೆದಿದ್ದಿಲ್ಲ ಅವ್ರು, ಹೊರಗೆ ಪಂಚಾಯತಿ ಕಟ್ಟಿ ಮೇಲೆ ಕೂಡಿತ್ತು.
ಓ, ಪಂಚಾಯತಿ ಕಟ್ಟಿ ಮ್ಯಾಗ ನೀವು ಜಾತ್ರೆ ಪಟ್ಟಿ ಹತ್ತದ್ರ ಬಗ್ಗೆ ಗೌಡ್ರ ಜೊತೆ ಮಾತಾಡಕ್ ಹೋಗಿದ್ರೇನ? ಹ್ಞೂ, ಹೌದನ?
ರಕ್ಷಿತಾ, ನಿಮ್ಮವ್ವ ದುಮು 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 ಉರ್ಯಾಕತ್ತಾಳ, ಆಕೆಗೆ ಏನು ಅನ್ಬೇಡ, ಸುಮ್ಮನೆ ಇದ್ಬಿಡು.
ಹಾಂ, ಆಕಿನ ಜೊತೆ ಏನು ಏ ಬಂದೇನ ಬಂದೇನ, ಅಡ್ಡಾಡೋದು ಮುಗಿತ ನಿಂದೆ? ಏನವ ನೀನು ಮನೆಗೆ ಬರತ್ಲೇನ ಚಲೋ ಮಾಡ್ತಿಲ್ಲ, ಅಡ್ಡಾಡೋದು ಮುಗಿತ ನಾನು ನಿಂಗೆ ಹೇಳೋಗಿದ್ದಿಲ್ಲ ನೋಡ್ಸ್ಕೊಂಬರಕ್ಕೆ ಹೋಗ್ತೀನಿ ಅಂತೇಳಿ. ಸುಳ್ಳು ಹೇಳಬೇಡ ನೀನು, ಎಲ್ಲಿ ಹೋಗಿದ್ದೆ ಹೇಳು. ನೀ ಎಲ್ಲಿ ಗೆಳತರ ಮನೆಗೆ ಇಷ್ಟತನ ಹೋಗುದಿಲ್ಲ. ಸುಳ್ಳು ಯಾಕೆ ಹೇಳಿ? ಇಲ್ಲಿ ನೋಡ್ತೈತ್ ನೋಡು, ತೊಗೊಂಡ್ಬೇಕಂದ್ರೆ ಹೋದೆ. ನನಗೆ ಓದಾಕೊಂದಿದ್ರೆ ಇಲ್ಲಿ ಹಾಕಿದ್ದೆ, ಕಲೆಕ್ಟರ್ ಹಾಕಿದ್ ನಾನು. ಅವಾಗ ಎಷ್ಟು ಊರು ಹಾಳು ಮಾಡ್ತಿದ್ದೇನೆ ಬಿಡು. ನೋಡ ನೋಡ ನೋಡ, ತಾಯಿ ಅನ್ನೋದು ಇಲ್ಲಿ ನಿನಗೆ ಗುಣ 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 ಅಂತಿ.
ರಕ್ಷಿತಾ, ಊಟಕ್ಕೆ ಹಚ್ಚಿ ನಡಿ, ಎಷ್ಟೊತ್ತಾತ್ ನಿಮ್ಮ ಅವ್ಗೆ ಹೇಳಿ ಕುಂದ್ರವಲ್ಲಕ್ಕಿಲ್ಲೇ.
ಬಾಪ ನಾ ಊಟ ಮಾಡೋಣ ಬಾ. ನೋಡ ನೋಡ, ಮಾಡಿಟ್ಟೇನಿ ಕರಿ ಸೊಜಾನನ ಇಲ್ಲಿ ಇವಕ್ಕ ಯಾ ತಂದೆ ಮಗಳಿಗೆ ನಾ ಅಂದ್ರನ ಇವ್ರಿಗೆ.